ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿಗೆ ಕಣ್ಬಿಡೋಕೆ ಆಗಲ್ಲ, ಅವಳು ನೀರು ಹಾಕಿ ಕಣ್ಣನ್ನು ತೊಳ್ಕೊತಾಳೆ. ಇವಾಗ ಏನು ಮಾಡೋದಕ್ಕ, ಬ್ಯಾಗಲ್ಲಿ ಪೆನ್ ಡ್ರೈವ್ ಇಲ್ಲ, ಕದ್ಕೊಂಡು ಹೋಗಿದ್ದಾರೆ, ಕೋರ್ಟ್ಗೆ ಹೋಗೋಣ ಅಂದರೆ ಗಾಡಿನೂ ಪಂಕ್ಚರ್ ಮಾಡಿದ್ದಾರೆ ಅಂತಾಳೆ ಸಂಧ್ಯಾ. ಸಂಧ್ಯಾ, ಇವಾಗ ಹೋಗಿರೋದ್ರ ಬಗ್ಗೆ ಯೋಚನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ ಅಂತಾಳೆ ಭಾರ್ಗವಿ. ಸಾಕ್ಷಿನೇ ಇಲ್ಲದೆ ಏನು ಮಾಡೋಕ್ಕಾಗತ್ತಕ್ಕ, ಹುಡ್ಕೊಂಡು ಹೋಗೋಣ ಅಂದರೆ ಕದ್ದಿರೋರು ಯಾರು ಅನ್ನೋದು ಗೊತ್ತಿಲ್ಲ ಅಂತಾಳೆ ಸಂಧ್ಯಾ. ಒಂದು ವೇಳೆ ಗೊತ್ತಾದರೂ ಹುಡ್ಕೊಂಡು ಹೋಗೋಕ್ಕೆ ನಮಗೆ ಟೈಮ್ ಇಲ್ಲ ಸಂಧ್ಯಾ, ಕೋರ್ಟ್ಗೆ ಹೋಗಬೇಕು, ಬೇಗ ಬಾ ಅಂತ ಭಾರ್ಗವಿ ಹೊರಡ್ತಾಳೆ. ಈಚೆ ಕೋರ್ಟ್ ಶುರುವಾಗುತ್ತೆ. ಜಡ್ಜ್ ಬರ್ತಾರೆ, ಎಲ್ಲರೂ ಎದ್ದು ನಮಸ್ಕಾರ ಮಾಡ್ತಾರೆ. ಕೇಸ್ ಫೈಲ್ನ ಓದಿ ಜಡ್ಜ್ಗೆ ಕೊಡ್ತಾರೆ. ಈಚೆ ರುದ್ರ ದೇವ್ರ ಹತ್ರ ಬೇಡ್ಕೋತಾ ಇರುವಾಗ ಜಯಂತ್ ಮತ್ತು ಶಕುಂತಲನ್ನು ಬಂದು ಕೈ ಮುಗಿತಾರೆ. ಏನು ಬೇಡ್ಕೋತಿದ್ದೆ ರುದ್ರ ಅಂತಾರೆ ಶಕುಂತಲ. ಏನು ಬೇಡ್ಕೊಳ್ಳಿ ಅತ್ತೆ, ಇವತ್ತಾದರೂ ಆ ಭಾರ್ಗವಿ ಕೋರ್ಟ್ಗೆ ಹೋಗಿ ವಿಕ್ಕಿಗೆ ಶಿಕ್ಷೆ ಕೊಡಿಸ್ಲಿ ಅಂತ ಬೇಡ್ಕೊಂಡೆ. ನನ್ನ ಮಗಳ ಬುದ್ಧಿ ನೆಟ್ಟಗೆ ಮಾಡೋಕೆ ಇರೋದು ಇದು ಒಂದೇ ದಾರಿ ಅನ್ನಿಸ್ತಿದೆ ಅಂತಾರೆ ರುದ್ರ. ರಿತು ಮತ್ತು ಸಂಧ್ಯಾ ಇಬ್ಬರು ಉಳ್ಕೋತಾರೆ. ಭಾರ್ಗವಿ ಈಗಾಗಲೇ ಕೋರ್ಟ್ಗೆ ತಲುಪಿರ್ತಾರೆ ಅಂತಾರೆ ಶಕುಂತಲ. ಇವರೆಲ್ಲ ಸೇರಿಕೊಂಡು ಭಾರ್ಗವಿಗೆ ಕೊಟ್ಟಿರೋ ತೊಂದರೆಗೆ ಉತ್ತರ ಕೊಡದೆ ಬಿಡೋದಿಲ್ಲ, ಅವಳು ಕೋರ್ಟ್ಗೆ ಹೋಗೇ ಹೋಗ್ತಾಳೆ ಅಂತಾರೆ ಜಯಂತ್. ಈಚೆ ಭಾರ್ಗವಿ ಸಂಧ್ಯಾ ಇಬ್ಬರು ರೋಡಲ್ಲಿ ಓಡ್ಕೊಂಡು ಬರ್ತಾ ಇರ್ತಾರೆ. ಈಚೆ ಬೃಂದ ಫೋನ್ ತಗೊಂಡು ಆ ತಾತನ ಥರ ಆ್ಯಕ್ಟಿಂಗ್ ಮಾಡಿದವನಿಗೆ ಕಾಲ್ ಮಾಡಿ, ಎಲ್ಲಿ ಸತ್ತಿದ್ಯಾ, ನಾನು ಹೇಳಿದ ಕೆಲಸ ಆಯಿತಾ, ಸಂಧ್ಯಾ ಸಿಕ್ಕಿದ್ಲಾ, ಭಾರ್ಗವಿ ಸಿಕ್ಕಿದ್ಲಾ, ಟೆನ್ಷನಲ್ಲಿ ನನ್ನ ಜೀವ ಬಾಯಿಗೆ ಬಂದಂಗೆ ಆಗ್ತಿದೆ, ಬಾಯಿ ಬಿಡಯ್ಯ ಮಾತಾಡು ಏನಾದರೂ ಅಂತಾಳೆ. ಅಮ್ಮೋರೆ ನೀವು ಹೇಳ್ದಂಗೆ ಮಾಡಿದ್ವಿ ಅಂತಾರೆ ತಾತ. ಅವಳ ಕಣ್ಣಿಗೆ ಮಣ್ಣೆರ್ಚ್ದೆ ತಾನೇ ಅಂತಾಳೆ ಬೃಂದ. ಖಾರದ ಪುಡಿ ಹಾಕಿದ್ದೀನಿ ಅಮ್ಮೋರೆ, ಆದರೆ ಆಕೆ ನರಳ್ತಾ ಬಿದ್ದಿರ್ತಾಳೆ ಅಂತ ಅಂದ್ಕೊಂಡ್ರೆ ತಪ್ಪಿಸ್ಕೊಂಡು ಓಡು ಹೋದ್ಲು ಅಂತಾನೆ ತಾತ. ಓಡು ಹೋದರು ಅನ್ನೋಕ್ಕೆ ನಾಚಿಕೆ ಆಗಲ್ವಾ, ಕೊಟ್ಟಿರೋ ಒಂದು ಕೆಲಸನೂ ನೆಟ್ಟಗೆ ಮಾಡೋಕ್ಕಾಗಲ್ಲ ಅಂದರೆ ಏನಕ್ಕೆ ಒಪ್ಕೋತೀರಾ ಅಂತಾಳೆ ಬೃಂದ. ಆದರೆ ಪೆನ್ಡ್ರೈವ್ ನಮ್ಮ ಹತ್ರನೇ ಇದೆ ಅಂತಾರೆ ತಾತ. ಅದನ್ನು ಹುಷಾರಾಗಿ ತನ್ನಿ, ಯಾರ ಕೈಗೂ ಸಿಕ್ಕಾಕೋಬೇಡಿ ಅಂತಾಳೆ ಬೃಂದ. ಈಚೆ ಅರ್ಜುನ್ ರೂಮಲ್ಲಿ ಕೂತ್ಕೊಂಡು ಕೋರ್ಟಲ್ಲಿ ಡ್ಯಾಡ್ ಆರ್ಗ್ಯುಮೆಂಟ್ ಶುರು ಮಾಡೋ ಮುಂಚೆ ಭಾರ್ಗವಿ ಅವ್ರ ಹತ್ರ ಇರೋ ಎವಿಡೆನ್ಸ್ನ ಜಡ್ಜ್ಗೆ ಕೊಡ್ತಾರೆ. ಇದರಿಂದ ವಿಕ್ಕಿ ಬಣ್ಣ ಎಲ್ಲರ ಮುಂದೆ ಬಯಲಾಗುತ್ತೆ, ಮುಖ್ಯವಾಗಿ ಡ್ಯಾಡ್ ಮುಂದೆ ಬಯಲಾಗುತ್ತೆ. ಇದಾದಮೇಲೆ ಅವನಿಗೆ ಸಪೋರ್ಟ್ ಮಾಡೋದಿರಲಿ, ಅವನ ಕಡೆ ತಿರುಗೂ ನೋಡಲ್ಲ ನನ್ನ ಡ್ಯಾಡ್. ಸ್ಟ್ರಿಕ್ಟಾಗಿ ಗಂಭೀರವಾಗಿ ಇರ್ಬೋದು, ಆದರೆ ಅವ್ರು ಕೆಟ್ಟವರಲ್ಲ. ನಡೆದಿರೋದು ಏನು ಅಂತ ಕರೆಕ್ಟಾಗಿ ತಿಳ್ಕೊಳ್ದೆ ಫ್ರೆಂಡ್ ಮಗನಿಗೆ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ಆ ವಿಕ್ಕಿ ಬಂಡವಾಳ ಅವ್ರ ಮುಂದೆನೇ ಬಯಲಾಗುತ್ತೆ. ಆವಾಗ ಅವರಾಗವರೇ ಈ ಕೇಸಿಂದ ಹಿಂದೆ ಸರಿತಾರೆ. ವಿಕ್ಕಿಗೆ ಶಿಕ್ಷೆ ಆಗುತ್ತೆ, ಸಂಧ್ಯಾ ಜೀವನನೂ ಸರಿ ಹೋಗುತ್ತೆ. ದೂರ ಸರಿದ ಮೇಲೆ ಸೋಲೋ ಮಾತಿಲ್ಲ. ಜೆ ಪಿ ಪಾಟೀಲ್ ಅದೆಷ್ಟು ನ್ಯಾಯವಂತ, ತಪ್ಪನ್ನು ಮೆಟ್ಟಿ ನಿಂತರು ಅಂತ ಎಲ್ಲರ ಮನಸ್ಸನ್ನು ಗೆದ್ದು ಒಳ್ಳೆಯವರಾಗ್ತಾರೆ. ದೇವರೇ, ಸುಮ್ಮ ಸುಮ್ಮನೆ ನನ್ನ ಡ್ಯಾಡ್ ಹೆಸರು ಹಾಳಾಗಬಾರ್ದು, ಅವ್ರು ತುಂಬ ಒಳ್ಳೆಯವರು, ಅವರಿಗೆ ಒಳ್ಳೇದು ಮಾಡು ಅಂತಾನೆ. ಈಚೆ ಕೋರ್ಟಲ್ಲಿ ಜಡ್ಜ್ ಅಪೋನೆಂಟ್ ಅಡ್ವೊಕೇಟು ಇವತ್ತು ಬಂದಿದ್ದಾರೋ ಇಲ್ವೋ ಅಂತಾರೆ. My lord, ಒಂದು ಸುಳ್ಳನ್ನು ಸುಲಭವಾಗಿ ಹೇಳ್ಬೋದು, ಆದರೆ ಆ ಸುಳ್ಳನ್ನು ಸಾಬೀತು ಮಾಡೋದು, ಅದರಲ್ಲೂ ನ್ಯಾಯಾಲಯದಲ್ಲಿ ಅದನ್ನು ಸಾಬೀತು ಮಾಡೋದು ದೊಡ್ಡ ಮೂರ್ಖತನ. ಕೋರ್ಟ್ ಹಿಯರಿಂಗ್ ಬರೋಕ್ಕೆ ಮುಂಚೆನೇ ಇದು ಅಪೋನೆಂಟ್ ಲಾಯರ್ಗೆ ಅರ್ಥ ಆಗಿತ್ತು ಅಂತ ಕಾಣುತ್ತೆ. Your honour, ಇದೊಂದು ಸುಳ್ಳು ಕೇಸು. ಗೌರವಾನ್ವಿತ ಸ್ಥಾನದಲ್ಲಿರೋ M L A Shakti Prasad Bhupathi ಹಾಗೂ ಅವ್ರ ಮಗ ವಿಕ್ರಮ್ ಭೂಪತಿಯ ಹೆಸರು ಕೆಡಿಸೋ ಅವರಿಂದ ಹಣ ಪಡೆಯೋ ಆಸೆಗೆ ಮಾಡಿರೋ ಸುಳ್ಳು ಆರೋಪ. ಹಣದ ಹಪಹಪಿಯಿಂದ ವಿಕ್ರಮ್ ಭೂಪತಿಯನ್ನು ಸಿಕ್ಕಾಕಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಈ ಸುಳ್ಳನ್ನು ಸಾಬೀತು ಮಾಡೋದಕ್ಕೆ ಯಾವ ಸಾಕ್ಷಿ ಆಧಾರಗಳಿಲ್ಲದೆ ಮತ್ತೆ ನ್ಯಾಯಾಲಯದ ಪ್ರಶ್ನೆನ ಎದುರಿಸೋಕೆ ಧೈರ್ಯ ಇಲ್ಲದೆ ಕೋರ್ಟ್ಗೆ ಹಾಜರಾಗಿಲ್ಲ. ಅಪೋನೆಂಟ್ ಲಾಯರ್ ಮಹಾಸ್ವಾಮಿ, ಈ ಕೇಸನ್ನು ಇನ್ನು ಮುಂದುವರಿಸಿ ಅರ್ಥ ಇಲ್ಲ. ಅದಕ್ಕೆ ಮಾನ್ಯ ನ್ಯಾಯಾಲಯ ಈ ಕೇಸನ್ನು ಇಲ್ಲೇ ಡಿಸ್ಮಿಸ್ ಮಾಡಬೇಕು ಅಂತ ಕೇಳ್ಕೊತೀನಿ ಅಂತಾರೆ J P Patil. May I coming your honour ಅಂತಾಳೆ ಭಾರ್ಗವಿ. ಆಗ ಶಾಕ್ನಿಂದ ಜೆ ಪಿ ನೋಡ್ತಾರೆ. ಕೇಸ್ನ ಡಿಸ್ಮಿಸ್ ಮಾಡೋ ಅವಶ್ಯಕತೆ ಇಲ್ಲ your honour. ನಾನು ಡಿಫೆಂಡೆಂಟ್ ಲಾಯರ್ ಭಾರ್ಗವಿ, ಇವರು ನನ್ನ ಕ್ಲೈಂಟ್ ಸಂಧ್ಯಾ ಬೆಟಗೇರಿ ಅಂತ ಇಬ್ಬರು ಏದುಸಿರು ಬಿಡ್ತಾ ಇರ್ತಾರೆ. ಆಗ ವಿಕ್ಕಿ ಫ್ರೆಂಡ್ ಮಗ ಇವಳ್ಯಾಕೋ ಇಲ್ಲಿಗೆ ಬಂದ್ಲು ಅಂತಾರೆ. ನನಗೇನೋ ಗೊತ್ತು, ಇವಳು ಬರಲ್ಲ ಅಂತ ತಾನೇ ಜೆ ಪಿ ಪಾಟೀಲ್ ಹೇಳಿದ್ದು ಅಂತಾನೆ ವಿಕ್ಕಿ. ಇವಾಗ ಕೆಲಸ ಕೆಟ್ಟು ಹೋದರೆ ಏನು ಮಾಡೋದು ಅಂತಾರೆ ಫ್ರೆಂಡ್. ಸುಮ್ಮನೆ ಕೂತ್ಕೊಳ್ಳೋ ಅಂತಾನೆ ವಿಕ್ಕಿ. ಕೋರ್ಟ್ಗೆ ತಡವಾಗಿ ಬಂದಿದ್ದಕ್ಕೆ ನಾನು ಕ್ಷಮೆ ಕೇಳ್ತೀನಿ my lord. ಸತ್ಯ ಹೊರಗಡೆ ಬರಬಾರ್ದು, ಸತ್ಯನ ಹೇಗಾದರೂ ಮಾಡಿ ಮುಚ್ಚಾಕಬೇಕು ಅಂತ ತುಂಬ ಜನ ತುಂಬ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೆ ನಾವು ಇವತ್ತು ಕೋರ್ಟಿಗೆ ಬರೋ ದಾರಿಲಿ ನಮ್ಮ ಮೇಲೆ ಅಟ್ಯಾಕ್ ಆಯಿತು ಅಂತಾಳೆ ಭಾರ್ಗವಿ. ಓಕೆ, ನಾರ್ಮಲ್ ಪ್ರೊಸೀಡಿಂಗ್ಸ್ನ ಸ್ಟಾರ್ಟ್ ಮಾಡಿ ಅಂತಾರೆ ಜಡ್ಜ್. ಭಾರ್ಗವಿ ತನ್ನ ಸೀಟಲ್ಲಿ ಬಂದು ಕೂತ್ಕೋತಾಳೆ. ಇವಳು ಹೇಗೆ ಬಂದ್ಲು ಶ್ಯಾಮ್ ಅಂತಾರೆ ಜೆ ಪಿ. ಅದೇ ಗೊತ್ತಾಗ್ತಿಲ್ಲ ಸರ್ ಅಂತಾನೆ ಶ್ಯಾಮ್. Your honour, ಇದು ನನ್ನ ಮೊದಲನೇ ಕೇಸ್. ಕೋರ್ಟ್ಗೆ ಬರೋಕೆ, ವಾದ ಮಂಡಿಸೋಕೆ, ಸಾಕ್ಷಿ ಸಮೇತ ಸತ್ಯ ಯಾವುದು ಅಂತ ಸಾಬೀತು ಮಾಡೋಕೆ ನಾನು ಕಾಯ್ತಿದ್ದೆ. ಆದರೆ ನನಗೆ ನನ್ನ ಕಕ್ಷಿದಾರಳಿಗೆ ಬೆದರಿಕೆ ಮತ್ತು ಪ್ರಾಣಾಪಾಯ ಇತ್ತು. ನನ್ನ ಮೇಲೆ ಕೊಲೆ ಪ್ರಯತ್ನ ನಡೀತು your honour. ಇದಕ್ಕೆ ಸಂಬಂಧಪಟ್ಟಿರೋ ಎಫ್ ಐ ಆರ್ ಕಾಪಿ ಇಲ್ಲಿದೆ ಅಂತ ಜಡ್ಜ್ಗೆ ಕೊಡ್ತಾಳೆ ಭಾರ್ಗವಿ. ಆಗ J P objection your honour ಅಂತಾರೆ. ಅಬ್ಜೆಕ್ಷನ್ ಓವರ್ರೂಲ್ ಅಂತಾರೆ ಜಡ್ಜ್. ಈಚೆ ಬೃಂದ, ನಾನು ಅತ್ತು ಕದ್ದು ಕರೆದು ಗೋಗೇರ್ದು ನಾಟಕ ಮಾಡಿದ್ರು ಅಮ್ಮ ಭಾರ್ಗವಿನ ಕೋರ್ಟ್ಗೆ ಕಳಿಸ್ಬಿಟ್ಲಾ ಅಂದರೆ ನನ್ನ ಜೀವಕ್ಕಿಂತ ಅಮ್ಮಂಗೆ ಕೋರ್ಟ್ ಹೆಚ್ಚು ಅನ್ನಿಸ್ತಾ ಅಥವಾ ಭಾರ್ಗವಿನೇ ಏನಾದರೂ ಒಪ್ಪಿಸಿದ್ಲಾ ಅಂತ. ಇಲ್ಲ, ಅಮ್ಮ ಭಾರ್ಗವಿ ಮಾತಿಗೆ ಕರಗೋ ಚಾನ್ಸೇ ಇಲ್ಲ. ಭಾರ್ಗವಿನೇ ಜಗಳ ಆಡ್ಕೊಂಡು ಹೋಗಿರ್ತಾಳೆ. ಆದರೂ ಈ ಅಮ್ಮ ನನ್ನ ಕಾಲ್ನ ಅವಾಯ್ಡ್ ಮಾಡ್ತಿದ್ದಾಳೆ. ಇರಲಿ, ಸಾಕ್ಷಿ ಬರಲಿ, ಆಮೇಲೆ ಅಮ್ಮನ ವಿಚಾರಿಸ್ಕೋತೀನಿ ಅನ್ನುವಾಗ ಪೂರ್ಣಿಮಾ ಬೃಂದ ಅಂತ ಕರೀತಾರೆ. ಅವರನ್ನು ನೋಡಿ ಭಯದಿಂದ ಮನೆ ಕಡೆ ನೋಡ್ತಾಳೆ ಬೃಂದ. ಅಮ್ಮ ನೀನೇನಮ್ಮ ಇಲ್ಲಿ, ಈ ದುಡ್ಡು ಬೇರೆ ಯಾಕೆ ತಂದಿದ್ಯಾ? ನಿನಗೇನಾದರೂ ದುಡ್ಡು ಬೇಕಿದ್ರೆ ತಗೋ ಅಂತ ಹೇಳಿದ್ನಲ್ಲ, ಇಲ್ಲಿವರೆಗೂ ಯಾಕಮ್ಮ ಬಂದೆ? ಕೇಳೋಕ್ಕೆ ಮನೆಯಲ್ಲಿ ಯಾರಾದರೂ ನೋಡಿದರೆ ಅನುಮಾನ ಬರುತ್ತೆ, ಹೋಗಮ್ಮ ಇಲ್ಲಿಂದ. ಏನಾಗಿದೆ ಅಮ್ಮ ನಿನಗೆ? ಮನೆ ಬಾಗಿಲಿಗೆ ಬಂದು ದುಡ್ಡು ಕೇಳೋ ಅವಶ್ಯಕತೆ ಏನಿದು, ಹೋಗು ಅಂತಾಳೆ ಬೃಂದ. ತವ್ರ ಮನೆ ಬಾಗಿಲಿಗೆ ಬಂದರೆ ಒಳಗೆ ಕರೆಯೋರು ಯಾರೂ ಗತಿ ಇಲ್ಲ ಅಂತಿದ್ದೆ, ಮಗಳ ಮನೆ ಬಾಗಿಲಿಗೆ ಬಂದರೂ ನನಗೂ ಅದೇ ಆಗಿದೆಯಲ್ಲ ಬೃಂದ, ಅರ್ಥ ಆಯ್ತು ಬಿಡು ಅಂತ ದುಡ್ಡಿನ ಬ್ಯಾಗನ್ನು ಅವಳ ಕಾಲ ಹತ್ರ ಬಿಸಾಕ್ತಾರೆ ಪೂರ್ಣಿಮಾ. ಬೃಂದ ಶಾಕ್ನಿಂದ, ಅಮ್ಮ ಈ ಬ್ಯಾಗ್ ಯಾಕಮ್ಮ ಕೊಡ್ತಿದ್ಯಾ, ನೀನೇ ಇಟ್ಕೋ ಅಂದಿದ್ನಲ್ಲ ಅಂತಾಳೆ ಬೃಂದ. ಬೇಡ ತಾಯಿ, ಈ ದುಡ್ಡು ನಮ್ಮ ಮನೆಗೆ ಭಾರ ಆಗಿತ್ತು, ಅದಕ್ಕೆ ನಿನ್ನ ಗಂಟನ ನಿನಗೆ ವಾಪಸ್ ಕೊಟ್ಟು ಹೋಗೋಕ್ಕೆ ಬಂದಿದ್ದೀನಿ ಅಂತಾರೆ ಪೂರ್ಣಿಮಾ. ಏನು ಹೇಳ್ತಿದ್ಯಮ್ಮ ಅಂತಾಳೆ ಬೃಂದ. ಈ ನಿನ್ನ ದುಡ್ಡು ಅಲ್ಲಲ್ಲ, ನಿನ್ನ ಮಾವನ ದುಡ್ಡು ನಮಗೆ ಬೇಡ ಅಂತ ಹೇಳ್ತಿದ್ದೀನಿ ಅಂತಾರೆ ಪೂರ್ಣಿಮಾ. ಈಚೆ ಕೋರ್ಟಲ್ಲಿ ಜಡ್ಜ್ ನಾರ್ಮಲ್ ಪ್ರೊಸೀಡಿಂಗ್ ಶುರುವಾಗಲಿ ಅಂತಾರೆ. Your honour, ನನ್ನ opponent lawyer J P Patil ಅವ್ರ ವಾದ.
ಮಂಡನೆ ಆದಮೇಲೆ ನಾನು ನನ್ನ ವಾದನ ಮುಂದಿಡೋಕ್ಕೆ ಅವಕಾಶ ಮಾಡಬೇಕು ಅಂತ ಕೇಳ್ಕೊತೀನಿ ಅಂತಾಳೆ ಭಾರ್ಗವಿ. ಜೆ ಪಿ, ಇದಕ್ಕೆ ನಿಮಗೆ ಒಪ್ಪಿಗೆ ಇದೆಯಾ ಅಂತಾರೆ ಜಡ್ಜ್. Your honour, S ಅಂತಾರೆ J P. Okay, you can proceed ಅಂತಾರೆ ಜಡ್ಜ್. ಗೆಲ್ಲೋದು ನಮ್ಮ ಸರ್ ಅಂದಮೇಲೆ ಮೊದಲು ಕೊನೆ ಅನ್ನೋ ಮಾತೆಲ್ಲಿ ಈ ಕೋರ್ಟಲ್ಲಿ ಆದಿನೂ ಅವರೇ ಅಂತ್ಯನೂ ಅವರೇ. ಅವ್ರ ವಾದ ಕೇಳಿದ ಮೇಲೆ ನಿನಗಿರೋ ಅಲ್ಪ ಸ್ವಲ್ಪ ಧೈರ್ಯನೂ ಹೊರಟೋಗುತ್ತೆ ಭಾರ್ಗವಿ ಅಂತ ಶ್ಯಾಮ್ ಯೋಚನೆ ಮಾಡ್ತಾನೆ. ಆಗ ಜೆ ಪಿ, ಯಾರೋ ಅಟ್ಯಾಕ್ ಮಾಡಿದರು, ಅದಕ್ಕೆ ನನಗೆ ಬರೋಕ್ಕಾಗಲಿಲ್ಲ, ಇನ್ಯಾರೋ ನನಗೆ ದುಡ್ಡು ಕೊಡೋಕೆ ಪ್ರಯತ್ನ ಪಟ್ಟರು, ನಾನು ಇಸ್ಕೊಳ್ಳಿಲ್ಲ, ಇನ್ಯಾರೋ ಇನ್ನೇನೋ ಮಾಡಿದರು, ಅದಕ್ಕೆ ಹೀಗಾಗ್ತಿದೆ ಅನ್ನೋ ಸಮಜಾಯಿಷಿಗಳಿಂದ ಕೇಸನ್ನು ಮುಂದೂಡ್ಬೋದು ಹೊರತು ಸುಳ್ಳನ್ನು ಸತ್ಯ ಮಾಡೋದಕ್ಕೆ ಆಗೋದಿಲ್ಲ your honour. My lord, ಈ ಸಮಾಜದಲ್ಲಿ ದುಡ್ಡಿರೋ ದೊಡ್ಡ ಮನುಷ್ಯರು, ಹೃದಯವಂತಿಕೆ ಇರೋ ದೊಡ್ಡ ಮನುಷ್ಯರು ಎಲ್ಲರೂ ಇರ್ತಾರೆ. ಶ್ರೀಮಂತಿಕೆ ಒಳ್ಳೆಯದು, ಬಡತನ ಕೆಟ್ಟದು ಅಂತ ಹೇಳೋಕ್ಕಾಗಲ್ಲ. ಆದರೆ ಬಡತನದ ಬೆನ್ನಿಗೆ ದುರಾಸೆ ಅಂತ ಅಂಟ್ಕೊಂಡಾಗ ಇಂಥ ನೀಚ ಸಂಚು ನಡೆಯುತ್ತೆ my lord. ಇತ್ತೀಚೆಗೆ ನೀವು ನೋಟಿಸ್ ಮಾಡಿರ್ತೀರಿ, ಇಂಥ ಕೇಸ್ಗಳೇ ಜಾಸ್ತಿ ಆಗುತ್ತಿದೆ. ಶ್ರೀಮಂತ ಹುಡುಗರನ್ನು ತಮ್ಮ ಬುಟ್ಟಿಗೆ ಹಾಕೊಳ್ಳೋಕೆ ಪ್ರಯತ್ನ ಪಡೋದು, ಅದು ಸಾಧ್ಯ ಆಗದೇ ಇದ್ದಾಗ ಆ ಹುಡುಗನ ವಿರುದ್ಧ ಸಂಚು ಮಾಡಿ ಆ ಹುಡುಗಂಗೆ ತಪ್ಪು ಅಂತ ಸಾಬೀತು ಮಾಡೋದು ಇಷ್ಟ ಆಗೋದು your honour. ಇದೊಂದು ಸುಳ್ಳು ವಾದದ ಕೇಸ್. ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರೋ ವಿಕ್ರಮ್ ಭೂಪತಿಯನ್ನು ಟ್ರ್ಯಾಪ್ ಮಾಡೋದಕ್ಕೆ ಮಾಡಿರೋ ಮಹಾ ಸಂಚು. ಆ್ಯಂಡ್ ಈ ಸಂಚಿನ ಮಾಸ್ಟರ್ ಮೈಂಡ್ ಸಂಧ್ಯಾ ಬೆಟಗೇರಿ, ಮನೆ ಕೆಲಸದ ಹುಡುಗಿ ಸಂಧ್ಯಾ ಬೆಟಗೇರಿ. ವಿಕ್ರಮ್ ಭೂಪತಿಯ ನೇಮ್ ಫೇಮ್ಗೆ ಅಟ್ರ್ಯಾಕ್ಟ್ ಆದರೂ ಹೇಗೋ ಮಾಡಿ ಅವನ ನಂಬರ್ ತಿಳ್ಕೊಂಡು ಪದೇ ಪದೇ ಅವನಿಗೆ ಫೋನ್ ಮಾಡಿದ್ಲು. ಕೆಲವೊಂದು ಸಲ ಅವನ ಇಷ್ಟದ ವಿರುದ್ಧ ಹರ್ಟ್ ಮಾಡಿದಾಳೆ. ಆದರೆ ವಿಕ್ರಮ್ ಭೂಪತಿ ಇದನ್ನೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಸುಮ್ಮನೆ ಇದ್ದ. ವಿಕ್ರಮ್ ಭೂಪತಿ ಸಂಧ್ಯಾನ ಯಾವ ಮಾತಿಗೂ ಒಪ್ಪಲಿಲ್ಲ. ಅದಕ್ಕೆ ಅವಳು ಬೇರೆ ರೀತಿ ಅವನನ್ನು ಉತ್ತೇಜನ ಮಾಡೋಕ್ಕೆ ಪ್ರಯತ್ನ ಪಟ್ಲು. Your honour, ಆರೋಪ ಮಾಡಿರೋ ಘಟನೆ ನಡೆದಿದ್ದು ಏಪ್ರಿಲ್ ಮೂರು ಎರಡು ಸಾವಿರದ ಇಪ್ಪತ್ತೈದು, ಸಂಧ್ಯಾ ಬೆಟಗೇರಿ ಕೆಲಸ ಮಾಡ್ತಿದ್ದ ಮನೆಯಲ್ಲಿ. ಅವತ್ತು ಸತ್ಯನಾರಾಯಣ ಪೂಜೆ ಇತ್ತು. ಪ್ರಸಾದ ಕೊಡೋ ನೆಪದಲ್ಲಿ ಸಂಧ್ಯಾ ವಿಕ್ರಮ್ ಭೂಪತಿ ಫಾರ್ಮ್ ಹೌಸ್ಗೆ ಹೋಗ್ತಾಳೆ. ವೀಕೆಂಡ್ಸಲ್ಲಿ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡೋದು ಈಗಿನ ಕಾಲದ ಹುಡುಗರಿಗೆ ಸರ್ವೇ ಸಾಮಾನ್ಯ. ಅವನು ಅವ್ರ ಫ್ರೆಂಡ್ಸು ಫಾರ್ಮ್ ಹೌಸಲ್ಲಿ ಪಾರ್ಟಿ ಮಾಡ್ತಿದ್ದ. ಸಂಧ್ಯಾ ಅಲ್ಲಿಗೆ ಹೋಗ್ತಾಳೆ. ಅಲ್ಲಿನ ಶ್ರೀಮಂತಿಕೆ ಭೋಗ ಅವಳ ಕಣ್ಕುಕ್ಕುತ್ತೆ. ಮೊದಲೇ ವಿಕ್ರಮ್ ಭೂಪತಿಗೆ ಹತ್ತಿರ ಆಗೋಕೆ ಪ್ರಯತ್ನ ಪಡ್ತಿದ್ದ ಸಂಧ್ಯಂಗೆ ಇದು ಪ್ರಚೋದನೆ ಕೊಟ್ಟ ಹಾಗಾಗುತ್ತೆ. ಸಂಧ್ಯಾ ಅಲ್ಲಿಗೆ ಹೋಗಿ ಸಂಧ್ಯಾ ಮತ್ತು ಅವನ ಫ್ರೆಂಡ್ಸ್ಗೆ ಬಹಳ ಮುಜುಗರ ಆಗೋ ಹಾಗೆ ಅವ್ರ ಜೊತೆನೇ ಕೂತು ಮದ್ಯಪಾನ ಮಾಡ್ತಾಳೆ. ಆಮೇಲೆ ಅಲ್ಲಿದ್ದ ಸ್ವಿಮ್ಮಿಂಗ್ ಪೂಲ್ಗೆ ಎಳಿತಾಳೆ. ನಂತರ ವಿಕ್ಕಿ ಹತ್ರ ಬಂದು ಮಿತಿಮೀರಿದ ವರ್ತನೆ ಮಾಡ್ತಾಳೆ. ನನ್ನ ಮದುವೆ ಆಗುವಂತ ಪ್ರಪೋಸ್ ಮಾಡ್ತಾಳೆ. ಅವಳ ಮಾತನ್ನು ಕೇಳಿದ ತಕ್ಷಣ ನನ್ನ ಕಕ್ಷಿದಾರ ವಿಕ್ರಮ್ಗೆ ಗಾಬರಿ ಆಗುತ್ತೆ. ಹೀಗೆಲ್ಲ ಮಾಡೋದು ಸರಿಯಿಲ್ಲ, ನೀವು ನಿಮ್ಮ ಲಿಮಿಟಲ್ಲಿರಿ ಅಂತಾನೆ. ಸಂಧ್ಯಾ ಅವನ ಮಾತನ್ನು ಕೇಳಿ ವಾಪಸ್ ಹೋಗ್ಬೋದಿತ್ತು, ಆದರೆ ಅವಳು ಹೋಗಲ್ಲ. ಅಲ್ಲೇ ಇದ್ದು ಈ ಮಾಸ್ಟರ್ ಪ್ಲ್ಯಾನ್ ಮಾಡ್ತಾಳೆ. ನನ್ನನ್ನು ನೀನು ಮದುವೆ ಆಗಲೇಬೇಕು, ಇಲ್ಲ ಅಂದರೆ ನೀನು ಕುಡಿದ ಮತ್ತಲ್ಲಿ ನನ್ನ ಜೊತೆ ಅಸಭ್ಯವಾಗಿ ನಡ್ಕೊಂಡೆ, ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದೆ ಅಂತ ಕಂಪ್ಲೇಂಟ್ ಕೊಟ್ಟು ಮಾನ ಹರಾಜಾಗ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ಲು. ಅಲ್ಲಿದ್ದ ವಿಕ್ಕಿ ಮತ್ತು ಅವನ ಫ್ರೆಂಡ್ಸ್ ಅವಳಿಗೆ ಅರ್ಥ ಮಾಡಿಸೋಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅವ್ರು ಯಾರ ಮಾತನ್ನು ಕೇಳೋದಿಲ್ಲ. ಸಂಧ್ಯಾ ತನ್ನ ಬಟ್ಟೆನ ತಾನೇ ಹರ್ಕೊಂಡು ಬೀದಿ ಬೀದಿಯಲ್ಲಿ ಓಡಾಡಿಕೊಂಡು ನನ್ನ ಅಪೋನೆಂಟ್ ಲಾಯರ್ ಭಾರ್ಗವಿನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಮೀಡಿಯಾ ಪ್ರೆಸ್ ಮುಂದೆ ವಿಕ್ರಮ್ ಭೂಪತಿ ಹೆಸರು ಕೆಡಿಸೋಕೆ ನೋಡಿದಾಳೆ.
ಅವಳು ಕೇಳಿದಷ್ಟು ದುಡ್ಡು ಕೊಟ್ಟು ವಿಕ್ರಮ್ ಭೂಪತಿ ಸುಮ್ಮನೆ ಇರ್ಬೋದಿತ್ತು. ಆದರೆ ಅವನು ಹಾಗೆ ಮಾಡಲಿಲ್ಲ. ನನ್ನ ತಂದೆ ಮಾನನ ಕಾಪಾಡಬೇಕು ಅಂತ ಸುಳ್ಳು ಆರೋಪದ ಮೇಲೆ ಜೈಲಿಗೆ ಹೋಗ್ತಾನೆ. ಈಗ ನಿಮ್ಮ ಮುಂದೆ ನ್ಯಾಯ ಕೇಳ್ತಾ ಕೂತಿದ್ದಾನೆ your honour. ಸಮಾಜದಲ್ಲಿ ತಪ್ಪು ನಡಿಬಾರ್ದು ಅಂತ ಕಾನೂನಿದೆ ನಿಜ. ಇಂಥ ಹೆಣ್ಮಕ್ಳು ಅದನ್ನು ತಮ್ಮ ಸ್ವಾರ್ಥಕ್ಕೋಸ್ಕರ ಬಳಸ್ಕೋತಾ ಇದ್ದಾರೆ your honour. ನನ್ನ ಕಕ್ಷಿದಾರ ವಿಕ್ರಮ್ ಭೂಪತಿ ನಿರಪರಾಧಿ ಅಂತ ಈ ಕೋರ್ಟ್ ಮನದಟ್ಟು ಮಾಡಿ ಈಗಲಿಂದ ಈಗಲೇ ಈ ಕೇಸ್ನ ಡಿಸ್ಮಿಸ್ ಮಾಡಬೇಕು ಮತ್ತು ಇಂಥ ಸ್ವಾರ್ಥಿ ದುರಾಸೆ ಹೆಣ್ಣು ಸಂಧ್ಯಾ ಬೆಟ್ಕೇರಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂತ ನಾನು ಕೇಳ್ಕೊತಿದ್ದೀನಿ. That's all your honour ಅಂತಾರೆ ಜೆ ಪಿ. ಅಪೆಲೆಂಟ್ ಲಾಯರ್ ಭಾರ್ಗವಿ, ನೀವೇನಾದರೂ ಹೇಳೋಕೆ ಇಷ್ಟಪಡ್ತೀರಾ ಅಂತಾರೆ ಜಡ್ಜ್. ಇವರ ಎಸ್ your honour ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.